ವಿಶ್ವ ಕರಾಟೆ ಪಂದ್ಯಾವಳಿಯಲ್ಲಿ ಚಿನ್ನದ ಪದಕ ಗೆದ್ದ ಕೂಡ್ಲೂರು ಪ್ರತಿಭೆ. chamarajanagara ಜಿಲ್ಲೆಯ ಕೂಡ್ಲೂರು ಗ್ರಾಮದ ನಿವಾಸಿಗಳಾದ ಕೆಆರ್ ಮಂಜು ಮತ್ತು ಅರ್ಚನಾ ದಂಪತಿಗಳ ಪುತ್ರ ಕೆ ಸ್ಕಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವಿಶ್ವ ಕರಾಟೆ ಪಂದ್ಯಾವಳಿಯಲ್ಲಿ ಚಿನ್ನದ ಪದಕ ಗೆದ್ದಿದ್ದಾನೆ. ಸ್ಥಳ ಪುರೋಹಿತರಾದಂತಹ ಕೀರ್ತಿಶೇಷ ರಂಗರಾಮಯ್ಯ ಮತ್ತು ಇಂದಿರಮ್ಮರವರ ಮೊಮ್ಮಗ ಈ ಸ್ಕಂದ. ಭಾರತದ ಪ್ರತಿನಿಧಿಯಾದ ಸ್ಕಂದ ಶರ್ಮಾ ಗೋವಾದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಕರಾಟೆ ಪಂದ್ಯಾವಳಿಯಲ್ಲಿ ಕಥಾ ಎಂಬ ಪ್ರದರ್ಶನ ನೀಡಿ ಪ್ರಥಮ ಬಹುಮಾನ ಪಡೆದು ಚಿನ್ನದ ಪದಕ ಗೆದ್ದಿದ್ದಾರೆ. ಹದಿನಾಲ್ಕನೇ ವಯಸ್ಸಿನ ವಿಭಾಗದಲ್ಲಿ ಕರಾಟೆಯನ್ನು ಪ್ರದರ್ಶಿಸಿ ಗೆದ್ದಿರುವ ಹೆಮ್ಮೆಯ ಭಾರತೀಯ. ಕರ್ನಾಟಕ ರಾಜ್ಯದ chamarajanagara ಜಿಲ್ಲೆಗೆ ಸೇರಿದ್ದು ಬಹುದೊಡ್ಡ ಮುಕುಟ. ಕಥಾ ಎಂಬ ಪ್ರದರ್ಶನದಲ್ಲಿ ಜಯಶೀಲರಾಗಿದ್ದು, ಕಮಿತೆಯಲ್ಲಿ ಭಾರತ ಮತ್ತು ಆಫ್ರಿಕಾ ದೇಶದ ನಡುವೆ ನಡೆದ ಪಂದ್ಯದಲ್ಲಿ ಉತ್ತಮ ರೀತಿಯಲ್ಲಿ ಭಾಗವಹಿಸಿದ್ದು ಮಾತ್ರ ಕಥಾ ಎಂಬ ವಿಭಾಗದಲ್ಲಿ ಬಹುಮಾನ ಗೆದ್ದಿದ್ದಾರೆ. ಸತತ ಪರಿಶ್ರಮ, ಆಹಾರದಲ್ಲಿನ ಪಥ್ಯ, ಸಾಧಿಸುವ ಛಲ, ಕುಟುಂಬದ ಹಾರೈಕೆ, ಸೇವಾಭಾರತಿ ಶಿಕ್ಷಣ ಸಂಸ್ಥೆಯ ಬೆಲೆ ಕಟ್ಟಲಾಗದ ಪ್ರೋತ್ಸಾಹ, ಮುಂದೆ ಗುರಿ ಇರಬೇಕು ಮತ್ತು ಹಿಂದೆ ಗುರು ಇರಬೇಕೆಂಬ ಮಾತಿನಂತೆ ಈ ಗೆಲುವಿಗೆ ಕಾರಣವಾಗಿರುವ ಶೋಟಕನ್ ಕರಾಟೆ ಸಂಸ್ಥೆ ಧಾರೆ ಎರೆದ ವಿದ್ಯೆ ಹಾಗೂ ಬಹುಮುಖ್ಯವಾಗಿ ಕರಾಟೆಯನ್ನು ಕಲಿಸಿಕೊಡುತ್ತಿರುವ ಗುರುಗಳಾದ ಶ್ರೀ ಮುರಳಿ ಮಾಸ್ಟರ್ ಹಾಗೂ ಮೈಸೂರು ಜಿಲ್ಲಾ ಪಂಕಾಕ್ ಸಿಲಾತ್ ಅಧ್ಯಕ್ಷರಾದ ಮಹದೇವ್ರವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಕುಟುಂಬ ವರ್ಗದವರು ತಿಳಿಸಿದ್ದಾರೆ.